ಹಾಯ್ ಎಲ್ರಿಗೂ ನಮಸ್ತೆ. ನೋಡಿ, ನಾವಿದಿನ ಒಂದು ಒಳ್ಳೆ ಬ್ಯಾಕ್ ವಾಟರ್ ಪ್ರಾಪರ್ಟಿ ನೋಡೋಕೆ ಹೋಗ್ತಿದ್ದೀವಿ. ಇದು 2.75 ಎಕರೆ ರೆಕಾರ್ಡ್ ಬರುತ್ತೆ, 4 ಎಕರೆ ಬೌಂಡ್ರಿ ಬರುತ್ತೆ. ನೀವೇನು ರಸ್ತೆ ನೋಡ್ತಿದ್ದೀರಾ, ಇದು ಪ್ರಾಪರ್ಟಿ ಹೋಗುವಂಥ ರಸ್ತೆ. ಒಂದು 500 ಮೀಟ್ರ್ ಈ ಥರ ಮಣ್ಣಿನ ರಸ್ತೆ, ಟಾರ್ ರಸ್ತೆಯಿಂದ 500 ಮೀಟ್ರ್ ಈ ಥರ ಮಣ್ಣಿನ ರಸ್ತೆಗೆ ಬಂದರೆ ನಾವು ಪ್ರಾಪರ್ಟಿಗೆ ರೀಚ್ ಆಗ್ತೀವಿ. ಒಂದು ಬೆಸ್ಟ್ ಲೊಕೇಶನ್ ಅಂತ ಹೇಳ್ಬೋದು, ತುಂಬ ಚೆನ್ನಾಗಿರುವಂಥ ಜಾಗ. ನೋಡಿ, ನೋಡ್ತಿದ್ರ ಈ ಮರ ನೋಡ್ತಿದ್ರಲ್ವಾ, ಇಲ್ಲಿಂದ ಪ್ರಾಪರ್ಟಿ ಸ್ಟಾರ್ಟ್ ಆಗುತ್ತೆ. ಪ್ರಾಪರ್ಟಿಗೆ ಟಚ್ ಇದೆ ವಾಟರು. ಹಾಗೆ ನೋಡಿ, ಒಂದು ಬ್ಯೂಟಿಫುಲ್ ವ್ಯೂ ಕಾಣುತ್ತೆ ನಿಮಗೆ ಪ್ರಾಪರ್ಟಿಯಿಂದ. ಹಾಗೆ ಡ್ಯಾಮ್ ನೋಡಿ ಕಾಣ್ತಿದೆ ನಿಮಗೆ, ಡ್ಯಾಮಿನ ಬಾಗಿಲು ಕಾಣ್ತಿದೆ. ಒಂದು ಪ್ರೈಮ್ ಲೊಕೇಶನ್ ಪ್ರಾಪರ್ಟಿ ಇದಾಗಿದೆ. ತುಂಬ ಜನ ಬ್ಯಾಕ್ ವಾಟರ್ ಪ್ರಾಪರ್ಟಿ ಬೇಕು ಅಂತ ಕೇಳ್ತಿರ್ತೀರ, ಅಂಥವ್ರಿಗೆ ಇದು ಪಕ್ಕಾ ಸೂಟಬಲ್ ಜಾಗ ಇದು. ನೋಡಿ, ಇದು ರೋಡ್ ಪಕ್ಕನೇ ಪ್ರಾಪರ್ಟಿ ಬರುತ್ತೆ. ನೋಡಿ, ನವಿಲ್ ಕೂಡ ನೋಡ್ತಿದ್ರ ನೀವು ಪ್ರಾಪರ್ಟಿಯಲ್ಲಿ. ನಾನು ಇದೇ ಪ್ರಾಪರ್ಟಿನ ಇದಕ್ಕೂ ಮುಂಚೆ ಬೇಸಿಗೆ ಕಾಲದಲ್ಲಿ ಒಂದ್ಸತಿ ನಿಮಗೆ ವಿಡಿಯೋ ಮಾಡಿದ್ದೆ. ಆವಾಗ ನೀರು ಸ್ವಲ್ಪ ಕಮ್ಮಿ ಇತ್ತು. ನೋಡಿ, ಪ್ರಾಪರ್ಟಿಯಲ್ಲಿ ಪೂರ್ತಿ ಈ ಥರ ತೆಂಗು ಹಾಕಿದ್ದಾರೆ, ಮತ್ತು ಮಾವು, ಸಪೋಟ, ಅಡಿಕೆ ಈ ಥರ ತುಂಬ ಮಿಶ್ರ ಬೆಳೆಗಳನ್ನ ಮಾಡಿದ್ದಾರೆ. ಒಂದು ಬ್ಯೂಟಿಫುಲ್ ಪ್ರಾಪರ್ಟಿ ಇದಾಗಿದೆ. ಒಂದು ಒಳ್ಳೆ ಶೇಪ್ ಇದೆ ಈ ಪ್ರಾಪರ್ಟಿಗೆ. ಮತ್ತು ಮೂರು ಕಡೆ ನೀರು ಬರುತ್ತೆ ಈ ಪ್ರಾಪರ್ಟಿಗೆ, ಮೂರು ಕಡೆಯಿಂದ ನೀರು, ಮಧ್ಯದಲ್ಲಿ ಈ ಪ್ರಾಪರ್ಟಿ ಇದೆ. ಫಾರ್ಮ್ ಹೌಸ್ ಮಾಡೋದಕ್ಕೆ, ಹೋಮ್ ಸ್ಟೇ ರೆಸಾರ್ಟ್ ಮಾಡೋದಕ್ಕೆ ಎಲ್ಲದಕ್ಕೂ the best ಅಂತ ಹೇಳ್ತೀನಿ. ತುಂಬ ಚೆನ್ನಾಗಿದೆ. ಇದು ಪ್ರಕೃತಿ ಮಧ್ಯೆ ಒಳ್ಳೆ ವಾತಾವರಣ, ಯಾವುದೇ ರೀತಿ ಡಿಸ್ಟರ್ಬೆನ್ಸ್ ಇಲ್ಲ. 500 ಮೀಟ್ರ್ ಮುಂದೆ ಹೋದರೆ ಮನೆಗಳು ಸಿಗುತ್ತೆ. ನೋಡಿ ವಾತಾವರಣ ಹೇಗಿದೆ. ಒಂದು ಬ್ಯೂಟಿಫುಲ್ ಪ್ರಾಪರ್ಟಿ ಅಂತ ಹೇಳ್ಬೋದು. ತುಂಬ ವರ್ತ್ ಪ್ರಾಪರ್ಟಿ, ತುಂಬ ಚೆನ್ನಾಗಿದೆ ಇದು ಪ್ರಾಪರ್ಟಿ. ಇದು ಈ ಪ್ರಾಪರ್ಟಿ general property ಆಗಿದೆ ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. ಯಾವುದೇ ರೀತಿ ಲಿಟಿಗೇಷನ್ ಸಮಸ್ಯೆಗಳು ಏನೂ ಇಲ್ಲ. Best property. ನೋಡಿ, ಪ್ರಾಪರ್ಟಿ ಫೆನ್ಸಿಂಗ್ ನೋಡ್ತಿದ್ದೀರಾ, ಪ್ರಾಪರ್ಟಿ ಫೆನ್ಸಿಂಗ್ ಹತ್ರ ನೀರು ಬಂದು ನಿಂತ್ಕೊಳ್ಳುತ್ತೆ. ಇವಾಗ ಫುಲ್ ಟಾಪಾಗಿ ನೀರು ಬಂದು ನಿಂತಿದೆ, ಅಂದರೆ ಪೀಕ್ ಲೆವೆಲ್ ಅಂತ ಹೇಳ್ತೀವಲ್ಲ, ಅಷ್ಟು ನೀರು ಬಂದಿದೆ. ಸೊ ಮ್ಯಾಕ್ಸಿಮಮ್ ಇಷ್ಟು ಬರುತ್ತೆ. ನೋಡಿ, ಇದು ಪ್ರಾಪರ್ಟಿ ಫೆನ್ಸಿಂಗು, ಇಲ್ಲಿಗೆ ನೀರು ಬಂದು ನಿಲ್ಲುತ್ತೆ. ಸಾಯಿಲ್ ಕೂಡ ತುಂಬ ಚೆನ್ನಾಗಿದೆ ಪ್ರಾಪರ್ಟಿಯಲ್ಲಿ. ಇವಾಗ ನೋಡಿ, ಜೋಳ ಹಾಕಿದ್ದಾರೆ.
ಒಂದು ಜಿನಿಯನ್ ಪ್ರಾಪರ್ಟಿ ಅಂತ ಹೇಳ್ತೀನಿ. ಯಾರು ಈ ಥರ ಪ್ರಾಪರ್ಟಿ ಮಿಸ್ ಮಾಡ್ಕೋಬೇಡಿ, ತುಂಬ ಚೆನ್ನಾಗಿದೆ ಪ್ರಾಪರ್ಟಿ ಇದು. ಫಾರ್ಮ್ ಯಾವ ಕಡೆನಾದರೂ ನೀವು ಮನೆ ಮಾಡಿ, ಇಲ್ಲಿ ಪ್ರಾಪರ್ಟಿಯಲ್ಲಿ ಯಾವ ಸೈಡ್ ಮನೆ ಮಾಡಿದ್ರೂ ನಿಮಗೆ ಒಳ್ಳೆ water view ಕಾಣುತ್ತೆ. ನೋಡಿ, ಈ ಕಡೆನೂ ಫುಲ್ಲು ನೀರು ಹೋಗಿದೆ. ಇದು hemavathi backwater ಬರುತ್ತೆ. ಹಾಸನಿಂದ ಒಂದು 27ರಿಂದ 28 ಕಿಲೋಮೀಟ್ರ್ ಆಗುತ್ತೆ. ಶೆಟ್ಟಳ್ಳಿಗೂ ಹತ್ರ ಆಗುತ್ತೆ. ಮಗ್ಗೆ ಟೌನಿಂದನೂ ಒಂದು 8-9 ಕಿಲೋಮೀಟ್ರ್ ಆಗುತ್ತೆ. ಸೊ ಒಂದು ಒಳ್ಳೆ ಏರಿಯಾ, ಯಾವುದೇ ರೀತಿ ತಂಟೆ ತಕರಾರಿಲ್ಲ. ಆರಾಮಾಗಿ ಇಲ್ಲಿ ಎಂಡ್ ಆಫ್ the day ಅಂದರೆ ರಿಟೈರ್ಮೆಂಟ್ ಲೈಫ್ನ ಇಲ್ಲಿ ನೀವು ಕಳಿಬೋದು. ತುಂಬ ಚೆನ್ನಾಗಿದೆ ಪ್ರಾಪರ್ಟಿ. ಇನ್ನು ಪ್ರೈಸ್ ವಿಚಾರಕ್ಕೆ ಬಂತು ಅಂದರೆ ಈ ಪ್ರಾಪರ್ಟಿಗೆ ಸೆಲ್ಲರ್ ಟೋಟಲ್ ಆಗಿ 1,35,00,000 ಕೋಟ್ ಮಾಡ್ತಿದ್ದಾರೆ. ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ನೋಡಿ, ಇಲ್ಲಿ ಅಡಿಕೆ, ತೆಂಗು, ಮಾವು ಎಲ್ಲ ಥರ ಮಿಶ್ರ ಬೆಳೆಗಳನ್ನ ಬೆಳೆದಿದ್ದಾರೆ. ಈ ಹೊಲದಲ್ಲಿ ನಿಮಗೆ ತೆಂಗು ಮಾತ್ರ ಇದೆ. ಫುಲ್ ಹೈಯೆಸ್ಟ್ ನೀರು ಬಂದರೆ ನೋಡಿ ಇಲ್ಲಿ ತನಕ ಬರುತ್ತೆ. ಯಾವುದೇ ರೀತಿ ನೀರು ಬರಲ್ಲ ಒಳಗಡೆ, ನಿಮ್ಮ ಪ್ರಾಪರ್ಟಿ ಒಳಗಡೆ. ನೋಡಿ, ಪ್ರಾಪರ್ಟಿ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ನಿಮಗೆ. ಇದು ಮುಂದರದೆಲ್ಲ ಒತ್ತುವರಿ ಜಾಗ. ಸಖತ್ ಪ್ರಾಪರ್ಟಿ, ವರ್ತ್ ಪ್ರಾಪರ್ಟಿ ಅಂತ ಹೇಳ್ತೀನಿ. ಈ ಥರ ಪ್ರಾಪರ್ಟಿ ಮಿಸ್ ಮಾಡ್ಕೋಬೇಡಿ. ತುಂಬ ಜನಕ್ಕೆ ಬ್ಯಾಕ್ ವಾಟರ್ ಪ್ರಾಪರ್ಟಿಗಳು ಸಿಗೋದು ತುಂಬ ಕಷ್ಟ ಇದೆ. ಯಾಕೆಂದರೆ ಒಂದು 10-20 ಹಳ್ಳಿ ಹುಡ್ಕಿದ್ರೂ ಸಿಗೋದು ಅಪರೂಪಕ್ಕೆ ಈ ಥರ ಒಂದು ಇಲ್ಲ ಎರಡು ಪ್ರಾಪರ್ಟಿಗಳು. ಅದು ಕೂಡ ಇಮಿಡಿಯೇಟಾಗಿ ಸೇಲ್ ಆಗಿಬಿಡುತ್ತೆ. ಸೊ ನೀರಿನ ಸುತ್ತಮುತ್ತ ಒಂದು ಒಳ್ಳೆ ವಾತಾವರಣದಲ್ಲಿ ಪ್ರಾಪರ್ಟಿ ಬೇಕು ಅನ್ನೋರಿಗೆ ಇದು the best property. ನೋಡಿ, ನೋಡ್ತಿದ್ರ ತೆಂಗು ಮಾವು ಎಲ್ಲ. ಆಮೇಲೆ ಎಕ್ಸ್ಟ್ರಾ ನಿಮಗೆ ಒಂದು 1.25 ಎಕರೆ ಎಕ್ಸ್ಟ್ರಾ ಲ್ಯಾಂಡ್ ಬರುತ್ತೆ, ಒತ್ತುವರಿ ಜಾಗ ಬರುತ್ತೆ. ಸಖತ್ತಾಗಿರುತ್ತೆ ವಾತಾವರಣ. ನಾನ್ ವೆಜ್ ತಿನ್ನೋರ್ಗಾದ್ರೆ ಒಳ್ಳೆ ಫ್ರೆಶ್ ಆಗಿ ಮೀನು ಸಿಗುತ್ತೆ. ಒಟ್ಟಾರೆ ಹೇಳೋದಾದರೆ the best property ಅಂತ ಹೇಳ್ತೀನಿ. ತುಂಬ ಚೆನ್ನಾಗಿದೆ ಪ್ರಾಪರ್ಟಿ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ಈ ಪ್ರಾಪರ್ಟಿ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ನೀವು ಕಾಲ್ ಮಾಡ್ಬೋದು, ಪ್ರಾಪರ್ಟಿನ ವಿಸಿಟ್ ಕೂಡ ಮಾಡ್ಬೋದು. ಯಾರಾದರೂ ಹೊಸಬ್ರು ನಮ್ಮ ಚಾನಲ್ನ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡೋದ್ರಿಂದನೇ ನಮಗೊಂದು ಉತ್ಸಾಹ ಪ್ರೋತ್ಸಾಹ ಸಿಕ್ದಂಗೆ ಆಗುತ್ತೆ. ಸೊ ಇದೇ ಥರ ನಮ್ಮ ಪ್ರಾಪರ್ಟಿ ವೀಡಿಯೋಸ್ಗಳನ್ನ ನೋಡ್ತೀರಿ ಅಂತ ಹೇಳ್ತಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ಪ್ರಾಪರ್ಟಿ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಎಲ್ರಿಗೂ ಧನ್ಯವಾದಗಳು.